ಅಲ್ವಾ ಪಾರು, ಎಲ್ಲಿ ಸಿದ್ಧಾರ್ಥ ಇಲ್ಲದನ? ಪೂಜಾ, ಸಿದ್ಧಾರ್ಥ, ಪೂಜಾ ಎಲ್ಲೋದ್ಲಪ್ಪ? ಅಲ್ಲಿ ಪೂಜಾ ತಡ ಆಗತೈತಿ, ಭಟ್ರು ಭಯಾಕತ್ತಾರ. ಎಲ್ಲಿ ಹೋಗಿರಿ ನೀವ?
ಅವ್ವ, ನಿನಗೇನು ಹೇಳವ್ವ ಪೂಜಾ?
ನಾನು ಇಲ್ಲೇ ಇದ್ದೀನಿ, ಯಾರು ಹೆದರ್ಬೇಡ್ರಿ.
ಪೂಜಾ, ನಿಂಗೇನೂ ಆಗಿಲ್ಲ? ನೀ ಆರಾಮದಿ?
ಇಲ್ಲ ರೀ, ಆ ದೇವ್ರ ದಯದಿಂದ, ಆ ಬಾದಾಮಿ ಬನಶಂಕರ ದಯೆಯಿಂದ ನನಗೇನೂ ಆಗಲಿಲ್ಲ, ನಾ ಆರಾಮಾಗಿದ್ದೆ. ಅಲ್ಲ ಪೂಜಾ, ನಾನು ನೀನು ಎಷ್ಟು ಹುಡುಕಾಡಿ ನಿನ್ನ ಸಿದ್ಧಾರ್ಥನ, ನೀವಿಬ್ರು ನನ್ನ ಕಣ್ಣಿಗೆ ಬೀಳಿಲ್ಲ. ಅಷ್ಟಲ್ದ ಆ ಚಂದ್ರಿ, ಆ ಸಿಂಚನ ಇಬ್ರು ಇಲ್ಲೇ ಅದಾರ. ಹಿಂಗಾಗಿ ನಿನಗೇನು ಅನಾಹುತ ಮಾಡ್ಬಿಡ್ತಾರೋ ಅಂತೇಳಿ ನಾ ಭಾಳ ಹೆದರಿದ್ದೇವ. ಇಲ್ಲ ವೈನಿ, ಆ ದೇವ್ರ ಸನ್ನಿಧಿ ಒಳಗೆ ಏನು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಹೌದ್ರಿ, ನಿಜ ಹೇಳಿದ್ದಿ ಪೂಜಾ, ಆ ದೇವ್ರ ಸನ್ನಿಧಿ ಒಳಗೆ ಏನು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಪೂಜಾ, ನಾನು ನಿಮ್ಮ ದೊಡ್ಡಮ್ಮಾಗಿ ಸಗಣಿ ತಿನ್ನೋ ಕೆಲಸ ಮಾಡಿಬಿಟ್ಟೆ. ನನ್ನ ಕ್ಷಮಿಸ್ಬಿಡು ತಾಯಿ, ಕ್ಷಮಿಸ್ಬಿಡು. ಕ್ಷಮೆ? ಚಂದ್ರವ್ವ, ಏನಾತ? ನೀ ಯಾಕೆ ಪೂಜಾ ಕಡೆ ಕ್ಷಮೆ ಕೇಳಾಕತ್ತಿ? ಅಲ್ಲ, ಇಲ್ಲಿ ಏನು ನಡಕತ್ತೈತಿ? ಯಾರಾದ್ರೂ ಚಂದಕ್ಕೆ ನಮ್ಗೆ ಹೇಳ್ರಿ. ಹೇಳ್ತೇನೆ ಹೇಳ್ತೇನೆ ಕೌಶಲ್ಯಕ್ಕ, ಹೇಳ್ತೇನೆ. ಅದು ಅದು ಸಿದ್ಧಾರ್ಥ ನನ್ನ ಮಗಳನ್ನ ಮದುವೆ ಆಗಲಿಲ್ಲ ಅನ್ನೋ ಸಿಟ್ಟಿಗೆ ಸಿದ್ಧಾರ್ಥ ಪೂಜಾ ಇಬ್ರು ಪುಷ್ಕರಣಿಗೆ ಹೋಗಿದ್ರಲ್ಲ, ಇಬ್ಬರಿಗೆ ಸುಪಾರಿ ಕೊಟ್ಟು ಪೂಜಾನ ಸಾಯಿಸ್ಬಿಡು ಅಂತ ಹೇಳಿದ್ದೆ. ಅಯ್ಯೋ ಅಯ್ಯೋ, ಮನೆ ಹಾಳಿ ಮನೆ ಹಾಳಿ, ಥೂ ಥೂ, ನೀನು ಬಾಯಿಗೆ ಮಣ್ಣು ಹಾಕ ಬಿಡ್ತಾನ. ನನ್ನ ಮಗಳನ್ನ ಸಾಯ್ಸಕ್ ಹೋಗಿದ್ದೆ. ಎಂತ ಅಕ್ಕವ, ಎಂತ ಅಕ್ಕವ ನೀನು! ಚೀ ಚೀ, ನನಗೆ ತವ್ರ ಮನೆ ಸಂಬಂಧ ನೀ ಒಬ್ಬಕ್ಕೆ ಅಂತ ಹೇಳಿ ನಿನ್ನ ಮೇಲೆ ಎಷ್ಟು ಪ್ರಾಣ ಇಟ್ಕೊಂಡಿದ್ದೆ ನಾ. ನೀ ಹೇಳಿದ್ದೆಲ್ಲ ಕೇಳಿದ್ದೆ. ಇಷ್ಟೆಲ್ಲ ಆದರೂ ನನ್ನ ಮಗಳು ಸಿದ್ಧಾರ್ಥನ ಮದುವೆ ಆಗಿದ್ರು ನಿನಗೆ ಸಾಯ್ಸಕ್ಕಾಗಲಿಲ್ಲಲ್ಲ, ಆಕಿನ್ ಸಾಯ್ಸಕ್ ಹೋಗಿದ್ದೆ ಅಂತ ಹೇಳ್ತೀಯಲ್ವ? ಏನು ಏನು ಬಂದಿರೋದು ನಿನಗೆ ಚಂದ್ರಕ್ಕ? ಏನು ಬಂದೈತಿ ನಿನಗೆ ಅಂತ ದುರ್ಗೊಂಡ್ ಬ್ಯಾನಿ? ಎಷ್ಟು ಚಲೋ ಇದ್ದಿಲ್ಲ, ಇಂಥ ವಿಷ ಕಕ್ಕ ನಾ ಏನು ಮಾಡಿನ ಅಂತ ದ್ರೋಹ ನಿನಗೆ? ಛೀ, ಇಲ್ಲ ಗಿರ್ಜಿ, ಕ್ಷಮಿಸ್ಬಿಡುವ, ನನಗೆ ಕ್ಷಮಿಸ್ಬಿಡು. ನಿಜವಾಗ್ಲೂ ಭಾಳ ತಪ್ಪು ಕೆಲಸ ಮಾಡಿದೆ. ಆದ್ರೆ ನಾ ಮಾಡಿದ ತಪ್ಪಂತ ಹೇಳಿ ಆ ಸಾಕ್ಷಾತ್ ಬನಶಂಕರನ ಬಂದ ನನಗೆ ಬುದ್ಧಿ ಬಂದಂಗಾತು. ಬುದ್ಧಿ ಕಲ್ಸಿದ್ಲವಾ, ಬುದ್ಧಿ ಕಲ್ಸಿದ್ಲು. ಅಲ್ಲ ಚಂದ್ರಕ್ಕ, ನನ್ನ ಮಗ ನನ್ನ ಸೊಸಿ ಆರಾಮಿರೋದು ನಿನಗೆ ಇಷ್ಟ ಇಲ್ಲನ? ಮದುವೆ ಆಗಿ ಹೋಗೈತಿ ಚಂದ್ರಕ್ಕ, ಮದುವೆ ಆಗಿ ಹೋಗೈತಿ. ನನ್ನ ಮಗಗ ನಿನ್ನ ಮಗಳಂದ್ರೆ ಇಷ್ಟಾನೇ ಇಲ್ಲ. ಅದು ಹೆಂಗೆ ಅವ್ರಿಬ್ರದ್ದು ಮದುವೆ ಆಗಿ ಇಷ್ಟೆಲ್ಲ ಗುದ್ದಾಡಿದಿ? ಅಲ್ಲ, ಮಣ್ಣಿನ ಮದುವೆಯಾಗ ಅಷ್ಟೆಲ್ಲ ಮಾಡಿದಿ ಅಂತಂದ್ರೆ ಇಲ್ಲೂ ಬಂದಿಂಥದೆಲ್ಲ ಸಗಣಿ ತಿನ್ನೋ ಕೆಲಸ ಮಾಡಿದೆಲ್ಲ, ಏನು ಹೇಳ್ಬೇಕು? ಅದು ದೇವ್ರ ಸನ್ನಿಧ್ಯಾಗ. ತಪ್ಪಾತ್ ಕೌಶಲ್ಯಕ್ಕ, ಇನ್ನೊಂದ್ಸಲ ನಿನ್ನ ಮಗ ನಿಮ್ಮ ಸೊಸಿ ಹೊಸಬರಿಗೆ ನಾ ಬರಂಗಿಲ್ಲ. ಗೊತ್ತಿತ್ರಿ ಗೊತ್ತಿತ್ರಿ ಚಂದ್ರಕಾರ, ನೀವು ಬಂದಿದ್ದು ನೋಡಿದ ಮೇಲನ ನನಗೆ ಅನುಮಾನ ಬಂದ ನಾನು ಪೂಜಾ ಸಿದ್ಧಾರ್ಥನ ಹುಡ್ಕೊಂಡು ಹೋಗಿದ್ದು. ಅಷ್ಟರೊಳಗೆ ಇಷ್ಟೆಲ್ಲ ಆತ.
ಅದೋಗ್ಲಿ ಪೂಜಾ, ನಾನು ನಿನ್ನ ಇಷ್ಟೊತ್ತು ಹುಡ್ಕಾಡಿದೆ, ನೀರು ಒಳಗೆಲ್ಲ ಹುಡ್ಕಾಡಿ ಬಂದೆ. ಇನ್ನೇನು ಇವ್ರಿಗೆ ನಾ ವಿಚಾರ ಹೇಳ್ಬೇಕು ಅನ್ನೋ ಅಷ್ಟರೊಳಗೆ ನೀ ಸೀರೆನ ಬದಲಾಯಿಸ್ಕೊಂಡು ಬಂದಿಯಲ್ಲ, ಹೆಂಗೆ ಸಾಧ್ಯ ಇದೆಲ್ಲ?
ಏನು ರೀ, ನನಗೇನೂ ಗೊತ್ತಿಲ್ಲ. ನೀರೊಳಗೆ ಮುಳುಗಿದಷ್ಟು ನಂಗೆ ನೆನಪೈತಿ ಅಷ್ಟೇ. ಆಮೇಲೆ ಒಬ್ಬಾಕಿ ಕಚ್ಚಿ ಹಾಕ್ಕೊಂಡು ಅಮ್ಮ ಬಂದು ನನಗೆ ಕಾಪಾಡಿದ್ಲು. ಕಾಪಾಡಿ, ನೀನು ಗುಡಿ ಅಂತ ಒಬ್ಬರು ಐನಾರು ಮನೆ ಐತೆ, ಅಲ್ಲಿರು ಸ್ವಲ್ಪ ತನ ಹೇಳಿದ್ಮೇಲೆ ಹೋಗು ಅಂತ ಹೇಳಿದ್ಲು. ನಾ ಆಕಿ ಕಾಪಾಡಿದ್ಲಲ್ಲ ನನ್ನ, ಆಕೆ ಹೇಳಿದ್ದೆ ನಂಗೆ ಮೀರಕ್ಕಾಗಲಿಲ್ಲ. ನೀವೆಲ್ಲ ಎಷ್ಟು ಹೆದರ್ತಿರೋ ಅನಿಸಿತ್ತು. ಆದರೂ ಅಮ್ಮ ಹೇಳಿದ್ದೆ ನಂಗೆ ಯಾಕೋ ಸರಿ ಅನಿಸ್ತು, ಕೇಳಬೇಕು ಅಂತ ಅನಿಸ್ತು. ಅದಕ್ಕೆ ಅವ್ರ ಮನೇಲೇ ಇದ್ದೆ. ನನ್ನ ಅರ್ವಿ ಎಲ್ಲ ತೊಯ್ದಿದ್ವಲ್ಲ, ಅವ್ರ ಒಂದು ಸೀರೆ ಕೊಟ್ಟರು ಉಟ್ಕೊಂಡು. ಆ ಅಮ್ಮ ಈಗ ಬಂದು, ನೀ ಹೋಗವ್ವ, ನಿನ್ನ ಮನೆಯವ್ರು ಕಾಯಕತ್ತಾರ ಅಂತಂದ್ಲು. ಅದಕ್ಕೆ ಈಗ ಬಂದೆ. ಏನು ಕಚ್ಚಿ ಹಾಕೊಂಡಿದ್ದ ಅಮ್ಮನ? ಕೆಂಪು ಕಲರ್ ಸೀರೆ ಕಚ್ಚಿ ಹಾಕೊಂಡಿದ್ರ ಅವ್ರ? ಹ್ಞೂ ಐನಿ ಅವ್ರ. ಯಾಕ ಅವರ ವಾ, ನೀವು ಎಲ್ಲಿದ್ದೀರಿ ಅಂತ ನನಗೆ ಹೇಳಿದ್ದು, ನಾನು ನಿಮ್ಮನ್ನು ಹುಡುಕಿದ್ದು. ಈಕೆ ನಿಂತ್ರ ಇನ್ನೂ ಒಂದು ಗೊತ್ತಾ, ಅವ್ರು ನನ್ನ ಹೆಸರು, ನಿನ್ನ ಹೆಸರು, ಸಿದ್ಧಾರ್ಥನ ಹೆಸರು ಹೇ ಗೊತ್ತಿದ್ದಂಗೆ ಹೇಳಿದ್ರಲ್ಲೇ, ನನಗೆ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಹೌದಾ? ನನಗೂ ಅಷ್ಟೇ, ನನ್ನ ಹೆಸರು ಪರಿಚಯ ಇದ್ದವ್ರ ಗೊತ್ತಿನ ಮಾತಾಡ್ಸಿದ್ರು ಅವ್ರೆ. ಹೌದಾ? ಯಾರಿಗೆ ಗೊತ್ತು, ಆ ತಾಯಿ ರೂಪದೊಳಗೆ ಆ ತಾಯಿ ಬನಶಂಕರಿನ ಬಂತ ನಿಮ್ಮನ್ನು ಕಾಪಾಡ್ಯಾಳವ. ನಿಜವಾಗ್ಲು ಆ ತಾಯಿ ಬನಶಂಕರಿ ಪವಾಡ ಮಾತ್ರ ಅಪಾರ ನೋಡುವ. ಅವ್ವ ಜಗನ್ಮಾತೆ ಬನಶಂಕರಿ ತಾಯಿ, ನೀನ ಬಂದು ನನ್ನ ಮಗಳನ್ನ ಕಾಪಾಡಿದ್ಯಲ್ವ. ನೀ ನನ್ನ ಮಗಳನ್ನ ನಿನ್ನ ಋಣ ಎಂದೂ ಮರೆಯಂಗಿಲ್ಲ ತಾಯಿ, ಎಂದೂ ಮರೆಯಂಗಿಲ್ಲವ ತಾಯಿ ಜಗನ್ಮಾತೆ. ನನಗೆ ಬುದ್ಧಿ ಕಲಿಸಿದ್ದು ಆ ಬನಶಂಕರನ. ಪೂಜಾನ್ ರೂಪದೊಳಗೆ ಬಂದು ನನ್ನ ಜೊತೆ ಮಾತಾಡಿದ್ದು ಆ ಬನಶಂಕರನ ಅನಿಸ್ತೈತಿ. ಇನ್ನೊಂದ್ಸಲ ನಾ ಏನು ಸಿದ್ಧಾರ್ಥನ ಜೀವನದೊಳಗೆ ಕೈ ಹಾಕಂಗಿಲ್ಲ. ನೀನು ಸಿದ್ಧಾರ್ಥ ಖುಷಿಯಾಗಿರಿ. ನೋಡು ಚಂದ್ರಕ್ಕ, ನಾನು ಇದ್ರೊಳಗೆ ತಪ್ಪು ಮಾಡಿಲ್ವಾ? ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ. ಸಿದ್ಧಾರ್ಥಗ ಸಿಂಚನ ಅಂದ್ರೆ ಇಷ್ಟನೇ ಇಲ್ಲ. ಅವ ಇಷ್ಟಪಟ್ಟಿದ್ದು ಪೂಜಾನ. ಅವರಿಬ್ರು ಮದುವೆ ಆಗ್ಯಾರವ. ನಿನ್ನ ಮಗಳಿಗೆ ಸಿದ್ಧಾರ್ಥಕ್ಕಿಂತ ಒಳ್ಳೆ ವರ ಸಿಕ್ಕೇ ಸಿಕ್ಕನ್ ಚಂದ್ರಕ್ಕ. ಏನು ಕಮ್ಮಿ ಆಗೈತೆ ನಿಮಗೆ ಹೇಳ್ರಿ ಸಿದ್ಧಾರ್ಥನಿಂದ ಬೀಳಕ? ನೋಡುವ ಚಂದ್ರಕ್ಕ, ನಿನಗೆ ಹೇಳಿದ್ದಾತು, ಎಲ್ಲ ಮಾಡಿದ್ದಾತು, ನೀನೇನು ಬುದ್ಧಿ ಬರಲಿಲ್ಲ. ಆದ್ರೆ ಆ ದೇವ್ರ ಬರ್ಬೇಕಾತ್ ನೋಡಿ ನಿಂಗೆ ಬುದ್ಧಿ ಕಲ್ಸಕ್ಕೆ. ಇನ್ನರ ಬುದ್ಧಿ ಕಲ್ತ ನಿನ್ನ ಮಗಳ ಜೀವನ ಚಲೋ ರೀತಿಯಿಂದ ವರ್ಸ್. ತಾಯಿನ ಈ ನಮನಿ ಮಾಡಕತ್ರ ಮಗಳು ಇನ್ನು ಯಾರ ಮನಿ ಮಾಡಬಾರ್ದು, ವಿಚಾರ ಮಾಡು. ನೀ ಮಾಡೋದು ನಿನ್ನ ಮಗಳ ಜೀವನದ ಮೇಲೆ ಪರಿಣಾಮ ಬೀಳ್ತೈತಿ. ಒಂದು ಸ್ವಲ್ಪ ತಲೆಯಾಗ ಬುದ್ಧಿ ಇಟ್ಕೊಂಡು ಕಾಲ ಮೇಲೆ ಇಡ. ನಿನ್ನ ಮಗ ಸಹಿತ ನಿನಗೆ ಸೇರ್ಲಂಗ ಹೋಗನ್ ಆ ನಮನಿ ಆಕೈತಿ. ನಾಳೆ ಮಗಳ ಮಗಳ ಅನ್ಕೋತ ಕುಂತೆ ಅಂದ್ರೆ ಮಗನ್ನೂ ಕಳ್ಕೊತಿ ಚಂದ್ರಕ್ಕ, ಹುಷಾರಾಗಿರು. ಹೌದು ಕೌಶಲ್ಯರಕ್ಕ, ಹೌದ್ರಿ, ನೀವು ಹೇಳಿದ್ಮೇಲೆ ನನಗೆ ಬುದ್ಧಿ ಬಂತು. ಆಯ್ತು ರೀ, ನೀವೆಲ್ಲ ಸುಖವಾಗಿರಿ, ನಾನು ನಿಮ್ಮ ನಡಕ ಬರಂಗಿಲ್ಲ. ಸಿದ್ಧಾರ್ಥ, ಪೂಜಾ, ನನ್ನ ತಪ್ಪಾತ್ವಾ? ನನ್ನ ತಪ್ಪಾತು. ಇನ್ನೊಂದ್ಸಲ ನಿಮ್ಮ ಉಸಾಬರಿನ ಮಾಡಂಗಿಲ್ಲ, ನಿಮ್ಮ ಉಸಾಬರಿನ ಮಾಡಂಗಿಲ್ಲ. ದೊಡವ, ಈಗರ ನಿನ್ನ ಬುದ್ಧಿ ಬಂತಲ್ಲ. ಅಲ್ಲ, ಸಿದ್ಧಾರ್ಥರು ಒಬ್ಬರ ಇಲ್ಲ ಜಗತ್ನಾಗ ಹುಡುಗ ಅಂತೇಳಿ ರಗಡ್ ಜನ ಒಳ್ಳೆಯವ್ರದಾರ, ಹುಡುಕ್ರಿ, ಹುಡುಕಿ ಸಿಂಚನಾಗ ಮದ್ವೆ ಮಾಡ್ರಿ. ಮದ್ವೆಗೆ ನಮ್ಮನ್ನು ಕರೀರಿ, ಖುಷಿ ಖುಷಿಯಾಗಿ ಬಂದು ಮದ್ವೆ ಕೆಲಸ ಎಲ್ಲ ಮಾಡ್ತೀವಿ. ಆದ್ರೆ ದಯವಿಟ್ಟು ನನ್ನ ಸಿದ್ಧಾರ್ಥವ್ರನ್ನ ದೂರ ಮಾಡುವಂಥ ವಿಚಾರಕ್ಕೆ ಮಾತ್ರ ಇನ್ನೊಂದ್ಸಲ ಕೈ ಹಾಕ್ಬೇಡ್ರಿ. ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಇಲ್ವಾ ತಾಯಿ? ಇಲ್ಲ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಂಗಿಲ್ಲ. ತಪ್ಪಾತ್ವಾ, ಕ್ಷಮಿಸ್ಬಿಡ್ತಾಯಿ, ಕ್ಷಮಿಸ್ಬಿಡು. ಇಲ್ಲ ದೊಡ್ಡವ, ನೀವು ದೊಡ್ಡವರು, ಹಾಗೆಲ್ಲ ಕೇಳಬಾರ್ದು. ನಿಮ್ಗೆ ಒಳ್ಳೆ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ಸರಿ ಬಾ, ನಾನು ಬರ್ತೇನೆ. ಇಲ್ಲ, ನೀವು ಇದು ನಮ್ಮ ಜೊತೆ ಪೂಜೆ ಮಾಡಿ ದರ್ಶನ ಮಾಡ್ಕೊಂಡು ಹೋರಿ. ಇಲ್ಲವಾ, ಆ ಯೋಗ್ಯತೆ ನನಗಿಲ್ಲ, ನನಗಿಲ್ಲ, ನಾ ಬರ್ತೇನೆ. ಏ ಹೋಗ್ಲಿ ಬಿಡ ಪೂಜಾ, ನೀ ಯಾಕೆ ಆಕಿಗಿರಂತಿ? ಅಲ್ಲ, ಇಷ್ಟೆಲ್ಲ ಆಟ ಆಡ್ಯಾಳ, ನನಗೇನೋ ಮಠ ಇನ್ನ ಮಠ ಆಕಿಗೆ ಬುದ್ಧಿ ಬಂತ ನನಗೇನು ಅನಿಸ್ವತ್ತು. ಯಾರ್ದೋ ಮಾತಿಗೆ ಕೊಟ್ಟು ಬಿದ್ದಕ್ಕಿ ಇಲ್ಲಿ ಬಂದು ಕ್ಷಮೆ ಆಯ್ತಂತ ಕೇಳಾಳ. ಇಲ್ಲ ಅಂತಂದ್ರೆ ಕ್ಷಮೆ ಕೇಳುವಂಥ ಹೆಂಗಸ ಅಲ್ಲಕಿ. ಹೋಗ್ಲಿ ಬಿಡವೈನಿ, ನಾವು ಯಾಕೆ ದೇವಿ ಸನ್ನಿಧಾನಕ್ಕೆ ಒಳಗೆ ನಿಂತ ಮತ್ತೊಬ್ರಿಗೆ ಮಾತಾಡ್ಬೇಕು? ಅತ್ತಿರಿ ಅವ್ವ, ದೊಡ್ಡವ ಶಾಂತ ದೊಡ್ಡವ ನಡ್ರಿ, ಇನ್ನಾರ ದೇವ್ರ ದರ್ಶನ ಮಾಡು ನಡ್ರಿ, ಸಾಕಿಷ್ಟೆಲ್ಲ ಆಗಿದ್ ಗದ್ಲ. ಇನ್ನ ಮಠ ದೇವ್ರ ದರ್ಶನ ಮಾಡಿಲ್ಲ, ನಾವು ಮಡಿ ಉಟ್ಕೊಂಡು ಬಂದೇವಿ. ಆ ತಾಯಿ ನಮ್ಗೆ ಇಷ್ಟೆಲ್ಲ ಸಹಾಯ ಮಾಡ್ಯಾಳ, ಮೊದಲು ದೇವ್ರ ದರ್ಶನ ಮಾಡೋಣ ನಡ್ರಿ. ನಡ್ರಿ ಬಾ, ನಡ್ರಿ. ಸಿದ್ಧಾರ್ಥ ನಡಿಪ.
ಹಾಂ ನಡ್ರಿ ಹೋಗೋಣ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಬ್ಬರು ಗಂಡು ಹೆಣ್ಣು ಕೈ ಮುಗಿದು ದೇವ್ರ ಹತ್ರ ನಮ್ಗೆ ಒಳ್ಳೇದಾಗಲಿ, ಜೀವನ ಸುಖಕರವಾಗಲಿ ಅಂತ ಬೇಡ್ಕೋರಿವ. ನಿಮ್ಮನ್ನೆಲ್ಲ ಮತ್ತೆ ಈ ಗುಡಿ ಒಳಗೆ ನೋಡಿ ಭಾಳ ಖುಷಿ ಆಯ್ತು. ಯಾಕೆ ಕೌಶಲ್ಯಕರ ಆಗಲೇ ಗಾಬರಿಯಿಂದ ಹೋಗ್ಬಿಟ್ರಿಪ್ಪ ನೀವೆಲ್ಲರೂ ಸೇರಿ, ಯಾಕೇನಾಯ್ತು?
ಏನಿಲ್ಲ ಬಿಡ್ರಿ ಸಾಂಗೋಳ, ಅದೊಂದು ದೊಡ್ಡ ಕತಿ. ಆ ತಾಯಿ ನಮ್ಮವ್ವ ಎಲ್ಲ ಒಳ್ಳೇದು ಮಾಡಿದ್ಲಲ್ಲ ನಮಗೆ, ಅಷ್ಟೇ ಸಾಕು. ಹೆಚ್ಚಿಂದ ಏನು ಬೇಕಾಗೈತೆ ಹೇಳ್ರಿ. ನಮ್ಮ ಸಿದ್ಧಾರ್ಥ ಪೂಜಾಗ ಆದಷ್ಟು ಲಘು ಒಂದು ಗಂಡು ಒಂದು ಹೆಣ್ಣು ಯಾವ್ದಾರ ಒಂದು ಮಗು ಕೊಟ್ಟು ನನ್ನ ಅಜ್ಜಿನ ಮಾಡಿದ್ರೆ ಸಾಕಪ್ಪ ದೇವ್ರ ಅಂಥೇಳಿ ಅಷ್ಟೇ ಬೇಡ್ಕೊಳತ್ತೆ ನೋಡ್ರಿ.
ಎಲ್ಲ ನೀವು ಅನ್ಕೊಂಡಂಗೆ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ, ತಲೆ ಕೆಡ್ಸ್ಕೊಬೇಡ್ರಿ. ಪೂಜೆ ಅಂತರೂ ನಿರ್ವಿಘ್ನವಾಗಿ ಮುಗಿದೈತಿ, ಗಂಡು ಹೆಣ್ಣಿಗೆಲ್ಲ ಒಳ್ಳೇದೇ ಆಗ್ತೈತಿ. ಪ್ರಸಾದ ಮಾಡ್ಕೋರಿ, ಪ್ರಸಾದ ಮಾಡ್ಕೊಂಡು ಪ್ರಸಾದ ತಗೋರಿ, ತಗೊಂಡು ಊರಿಗೆ ಹೋರಿ.
ಆತ್ರಿ ಭಟ್ರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಪೂಜಾ ಮಾತ್ರ ಭಾಳ ಚಲೋ ಮಾಡಿದ್ರಿ. ಅವ್ವ ತಾಯಿ ಬನಶಂಕರಿ, ನನ್ನ ಮಗಳ ಜೀವನಾನು ಉಳಿಸಿದೇವ. ಭಾಳ ಆಕಿ ಜೀವನ ಪೂರ್ತಿ ಆಕಿ ಬೆನ್ನಿಂದ ನಿಂತ ಆಕಿನ ಕಾಪಾಡೋ ಜವಾಬ್ದಾರಿ ನಿಂತವ ತಾಯಿ. ಕಾಪಾಡುವ ತಾಯಿ, ಕಾಪಾಡು.
ಆ ತಾಯಿ ನಂಬಿದವ್ರ ಕೈ ಬಿಡಂಗಿಲ್ರಿ ಅಕ್ಕಾರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಬಾದಾಮಿ ಬನಶಂಕರಿ ಎಲ್ಲೂ ಕೆಟ್ಟದಾಗ್ಬಿಡಂಗಿಲ್ಲ. ದುಷ್ಟರನ್ನ ಶಿಕ್ಷೆ ಮಾಡಿ ಶಿಷ್ಟರನ್ನ ರಕ್ಷೋ ಜವಾಬ್ದಾರಿ ಆ ನಮ್ಮವ್ವ ತಾಯಿ ಬನಶಂಕರಿದು. ಅವ್ವ ನಮ್ಮವ್ವ ಬನಶಂಕರಿ ಕಾಪಾಡುವ ತಾಯಿ, ಕಾಪಾಡು ಕಾಪಾಡು ಬನದ ಬನಶಂಕರಿ, ಕಾಪಾಡು ಬನದ ಬನಶಂಕರಿ, ಬಾದಾಮಿ ನೆಲೆವಾಸಿನಿ, ಕಾಪಾಡು ಬಾದಾಮಿ ಬನಶಂಕರಿ, ದುಷ್ಟರ ದುಷ್ಟರ ಹರಣ ಶಿಷ್ಟರ ರಕ್ಷಣ, ದುಷ್ಟರ ಹರಣ ಶಿಷ್ಟರ ರಕ್ಷಣ, ಕಾಪಾಡು ಬನದ ಬನಶಂಕರಿ ತಾಯಿ, ಕಾಪಾಡು ಬನದ ಬನಶಂಕರಿ.
ಎಲ್ಲರೂ ಈ ಕತೆಗೆ ಭಾಳ ಸಪೋರ್ಟ್ ಮಾಡಕತ್ತೀರಿ. ನಿಮ್ಮ ಸಪೋರ್ಟ್ ನೋಡಿ ನನಗೂ ಖುಷಿ ಆಗತೈತಿ. ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಕತೆ ಮುಂದೆ ಬರೋದೈತಿ. ದಯವಿಟ್ಟು ಯಾರು ಮಿಸ್ ಮಾಡದೆ ನೋಡಿ. ಹಾಗೆ ಕಮೆಂಟ್ ಮಾಡಿರಿ ನಿಮ್ಗೆ ಏನಾರ ಇಷ್ಟ ಆಗಿತ್ತಲ್ದೆ. ನಾ ಏನಾರ ತಪ್ಪು ಮಾಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ ಹೇಳ್ರಿ, ನಾನು ಅದನ್ನ ತಿದ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಚಾನಲ್ ಮೇಲೆ ಯಾವತ್ತೂ ಇರಲಿ. ಇನ್ನು ಮುಂದೆ ನೋಡ್ರಿ, ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ, ನೋಡಿ ಪ್ರೋತ್ಸಾಹ ಮಾಡಿರಿ.